ಸರ್, ನಮಸ್ಕಾರ. 2024-25ನೇ ಸಾಲಿನಲ್ಲಿ ನಮ್ಮ ಸಾಗರ ತಾಲೂಕಿನಲ್ಲಿ 2871 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಅದರಲ್ಲಿ 2590 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ತುಂಬಾ ವಿಶೇಷವಾಗಿ ಈ ವರ್ಷ ನಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮಗೆ ಫಸ್ಟ್ ಟೈಮು ಎರಡನೇ ಪ್ಲೇಸು ನಮ್ಮ ತಾಲೂಕಿಗೆ ಲಭ್ಯ ಆಗಿದೆ. ಇದರಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಒಟ್ಟು 8 ಶಾಲೆಗಳಿಗೆ 100% ಬಂದಿದೆ. ಒಟ್ಟಾರೆ ಎಲ್ಲ ಖಾಸಗಿ ಶಾಲೆಗಳು ಸೇರಿದಂಗೆ ನಮ್ಮ ಸಾಗರ ತಾಲೂಕಲ್ಲಿ 16 ಶಾಲೆಗಳಿಗೆ ನಮಗೆ 100% ಈ ಸರಿ ಲಭ್ಯವಾಗಿದೆ. ನಾವು ನಮ್ಮ ಸಾಗರ ತಾಲೂಕಲ್ಲಿ ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರದ ವಿದ್ಯಾರ್ಥಿ ತನಿಷ್ಕ ಅನ್ನುವ ವಿದ್ಯಾರ್ಥಿ 622 ಅಂಕಗಳನ್ನ ತೆಗೆದು ಸಾಗರ ತಾಲೂಕಿಗೆ ಫಸ್ಟ್ ಪ್ಲೇಸ್ ಬಂದರೆ, ಇದೇ ಪ್ಲೇಸನ್ನು ನಮ್ಮ ಕ್ರಿಯೇಟಿವ್ ಇಂಟರ್ನ್ಯಾಷನಲ್ ಆಚಾಪುರದ ವಿದ್ಯಾರ್ಥಿನಿ ಅವಳು ಸಖ್ಯ ಅವಳು ಸಹ 622 ಅಂಕಗಳನ್ನ ತೆಗೆದು ಫಸ್ಟ್ ಪ್ಲೇಸು ತಗೊಂಡಿದ್ದಾಳೆ. ಜೊತೆಗೆ 621 ಅಂಕಗಳನ್ನು ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ತಗೊಂಡಿದ್ದಾರೆ. ಅದರಲ್ಲಿ ಮೇಘಶ್ರೀ ಪ್ರಸಾದ್ ಇವಳು GPUC ಸಾಗರ, ದಿಶಾ HR 621 ಅಂಕಗಳನ್ನು ತಗೊಂಡಿದ್ದಾಳೆ. ಅವಳು ಸರ್ಕಾರಿ ಪ್ರೌಢಶಾಲೆ ಬಿಳಿಗಾರಿನ ವಿದ್ಯಾರ್ಥಿನಿ. ಸೌಜನ್ಯ ಮೊಗೇರು ಇವಳು ಸಹ ನಿರ್ಮಲ ಪ್ರೌಢಶಾಲೆ ವಿದ್ಯಾರ್ಥಿನಿ, 621 ಅಂಕಗಳನ್ನು ಪಡೆದಿದ್ದಾಳೆ. ನಾಗೇಂದ್ರನ GN ಪ್ರಗತಿ ಸಂಯುಕ್ತ ಶಾಲೆ ಈ ವಿದ್ಯಾರ್ಥಿ 620 ಅಂಕಗಳನ್ನು ಪಡೆದಿದ್ದಾನೆ. ಮತ್ತು Gaurish M Gowda, Saint Joseph high school Mankalale ಈ ವಿದ್ಯಾರ್ಥಿ ಸಹ 621 ಅಂಕಗಳನ್ನು ಪಡೆದು ಉತ್ತಮವಾಗಿರುವಂಥ ಅಂಕಗಳನ್ನು ಪಡೆದಿದ್ದಾರೆ. ಸಾಗರ ತಾಲೂಕಲ್ಲಿ ವಿಶೇಷ ಅಂತಂದ್ರೆ ಸರ್ಕಾರಿ ಪ್ರೌಢಶಾಲೆ ಬಿಳಿಗಾರು ವಿದ್ಯಾರ್ಥಿನಿ ಕನ್ನಡ ಮಾಧ್ಯಮದಲ್ಲಿ 621 ಅಂಕವನ್ನು ಪಡೆದು ಪ್ರಥಮ ಸ್ಥಾನದಲ್ಲಿ ಇದ್ದಾಳೆ. ಈ ಸಾಗರ ತಾಲೂಕಲ್ಲಿ ಸರ್ಕಾರಿ ಪ್ರೌಢಶಾಲೆ ಕಟ್ಟಿನಕಾರು, ಸಾಗರದಿಂದ ಸುಮಾರು 75 ಕಿಲೋಮೀಟರ್ ದೂರ ಇರುವಂತಹ ಒಂದು ಕಾಡಿನ ಮಧ್ಯದಲ್ಲಿ ಇರುವಂತಹ ಶಾಲೆ. ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಟ್ಟಿನಕಾರು ಆರನೇ ಬಾರಿಗೆ 100%ನ್ನು ದಾಖಲಿಸಿ ಒಂದು ದಾಖಲೆಯನ್ನು ಮಾಡಿದೆ. ಮತ್ತೆ ಸರ್ಕಾರಿ ಪ್ರೌಢಶಾಲೆ ತಡಗಳಲೆ, ಸರ್ಕಾರಿ ಪ್ರೌಢಶಾಲೆ ಬರೂರು, ಈ ಮೂರು ಸರ್ಕಾರಿ ಪ್ರೌಢಶಾಲೆಗಳು 100%ನ್ನು ದಾಖಲಿಸಿದ್ದಾವೆ. ಈ ದಿಸೆಯಲ್ಲಿ ಅವರ ಪ್ರಯತ್ನ ಶ್ಲಾಘನೀಯ ಅನ್ನುವ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟು 16 ಶಾಲೆಗಳು ಇಂತಹ ಪ್ರಯತ್ನ ಒಂದು 100% ಅಂತ ದಾಖಲಿಸಿದ್ದಾವೆ. ಈ ವರ್ಷ 742 ವಿದ್ಯಾರ್ಥಿಗಳು 85%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದು ಪಾಸಾಗಿರುವಂಥದ್ದು ವಿಶೇಷವಾಗಿದೆ. ಕ್ವಾಲಿಟಿ ರಿಸಲ್ಟಲ್ಲಿ ನಮ್ಮ ಸಾಗರ ತಾಲೂಕಿಗೆ ಒಂದು ಒಳ್ಳೆಯ ಫಲಿತಾಂಶ ಈ ಸಾರಿ ಬಂದಿದೆ. ನಮ್ಮ 2024-25ರಲ್ಲಿ ನಮಗೆ ಈ ಸರಿ SSLC ಪರೀಕ್ಷೆಯ ರಿಸಲ್ಟ್ ಮತ್ತು NNMS ರಿಸಲ್ಟಲ್ಲೂ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿರುವಂಥ ಫಲಿತಾಂಶವನ್ನು ಪಡಲಿಕ್ಕೆ ನಮ್ಮ ಶಿಕ್ಷಕರು ಒಂದು ಒಳ್ಳೆಯ ಪ್ರಯತ್ನವನ್ನು ಹಾಕಿದ್ದಾರೆ. ಇದೊಂದು ಖಂಡಿತ ಶ್ಲಾಘನೀಯ. ಈ ದಿಸೆಯಲ್ಲಿ ನಾವು ಇನ್ನೂ ಸಾಧನೆ ಮಾಡಬೇಕಾಗಿರುವಂಥದ್ದು ತುಂಬ ಇನ್ನೂ ಇದೆ ಎನ್ನುವ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಪಕ್ಕದ ಶಾಲೆಯಲ್ಲಿ ಒಂದು ಅನೇಕ ನಮ್ಮ ಯಾರು ವಿಶೇಷವಾಗಿ ಸೈಫಾ ಎನ್ನುವ ವಿದ್ಯಾರ್ಥಿನಿ, ಇಲ್ಲೇ ಪಕ್ಕದ ಉರ್ದು ಶಾಲೆಯ ವಿದ್ಯಾರ್ಥಿನಿ, ಅದು CWSN ವಿದ್ಯಾರ್ಥಿನಿ. ಆಕೆಯು ಸಹ ಒಂದು ಪ್ರಥಮ ಪ್ರಯತ್ನದಲ್ಲೇ ಅವಳು ಪಾಸಾಗಿರುವಂಥದ್ದು ಶ್ಲಾಘನೀಯ. ಏನು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಭಾಗವಾಗಿ ನಮ್ಮದೊಂದು ತಂಡ ಇದೆ. ಅದು BRC ಇರ್ಬೋದು, MDM ಇರ್ಬೋದು, ನಮ್ಮ TPO ಇರ್ಬೋದು, ಜೊತೆಗೆ ನಮ್ಮ ತಾಲೂಕು SLC nodal officer ಇರ್ಬೋದು, ನಮ್ಮ ECOಗಳು, CRPಗಳು ಅದರಲ್ಲಿ ತಮ್ಮದೇ ಆಗಿರುವಂಥ ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ. ಮತ್ತು ಈ ಸರಿ ನಾವು ಅನೇಕ ಪ್ರಯತ್ನಗಳನ್ನು ಮಾಡಿದ್ವಿ. ಒಂದು ಈವ್ನಿಂಗ್ ಕ್ಲಾಸಸ್ಸು, ಮಾರ್ನಿಂಗ್ ಕ್ಲಾಸಸ್ಸು, ರಜಾವಧಿಯಲ್ಲಿ ಕ್ಲಾಸಸ್ಸನ್ನು ಮಾಡಿದ್ದಾರೆ. ಪೇರೆಂಟ್ಸ್ ಮನೆಗೆ ಭೇಟಿ ಕೊಡುವಂಥ ಕಾರ್ಯಕ್ರಮಗಳಿರ್ಬೋದು, ಸರಣಿ ಪರೀಕ್ಷೆಗಳಿರ್ಬೋದು, ಯೂನಿಟ್ ಟೆಸ್ಟ್ಗಳಿರ್ಬೋದು, ಅನೇಕ ಪ್ರಯತ್ನಗಳನ್ನು 24-25ನೇ ಶೈಕ್ಷಣಿಕ ವರ್ಷ ಏನು ಪ್ರಾರಂಭ ಆಗಿತ್ತು, ಅಲ್ಲಿಂದನೇ ಅವರು ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ರು. ಈ ದಿಸೆಯಲ್ಲಿ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಉಂಟು. ಜೊತೆಗೆ ನಮಗೆ ಬೆಂಬಲವಾಗಿ ನಮ್ಮ ತಾಲೂಕಿನ ಶಿಕ್ಷಕರಿಗೆ ಬೆಂಬಲವಾಗಿ ನಮ್ಮ ತಾಲೂಕಿನ ಶಾಸಕರಾಗಿರುವಂಥ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವರು ಯಾವಾಗಲೂ ಮೆಚ್ಚುಗೆಯ ಮಾತುಗಳನ್ನಾಡಿ ಪ್ರೋತ್ಸಾಹವನ್ನು ಅವರು ಸತತವಾಗಿ ನೀಡ್ತಾ ಇದ್ರು. ಒಟ್ಟಾರೆ ಈ ಒಳ್ಳೆಯ ಫಲಿತಾಂಶ ಬರಲಿಕ್ಕೆ ಸಹಕರಿಸಿರುವಂಥ ನಮ್ಮ ಶಾಲಾ ಶಿಕ್ಷಕರಿಗೆ, ಜೊತೆಗೆ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ, ನಮ್ಮ ಇಡೀ ತಂಡಕ್ಕೆ, ಹಿರಿಯ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.